ನೀವು ಅನಾಥ

ಆತನು ನಿಮಗೆ ಆಶ್ರಯ ದುರ್ಗವಾಗಿದ್ದಾನೆ ಟ್ರಬಲ್ ಯು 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 ಮೇ ಬಿ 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 ವಿಲ್ ಯೋರ್ ಅಂಡ್ ಲಿಫ್ಟ್ ಅಪ್ ನೀವು ಯಾವ ಸಮಸ್ಯೆಯಲ್ಲಿ ಹಾದು ಹೋಗುತ್ತಿದ್ದರೂ ಆತನು ನಿಮಗೆ ಆಶ್ರಯ ದುರ್ಗವಾಗಿ ನಿಮ್ಮನ್ನು ಬಿಡುಗಡೆ ಮಾಡಿ ನಿಮ್ಮನ್ನು ಮೇಲೆತ್ತುವನು ಎಸ್ ಇನ್ ಯೋರ್ ಟ್ರಬಲ್ ಈಸ್ ಹೌದು ನಿಮ್ಮ ಕಷ್ಟದಲ್ಲಿ ಆತನೇ ನಿಮ್ಮ ನಿತ್ಯ ಆಶ್ರಯ ದುರ್ಗವಾಗಿದ್ದಾನೆ ಟುಡೇ

ಬಿ ನೆವರ್ ಒಂದು ವೇಳೆ ಬದುಕುವುದಾದರೆ ಎಂದಿಗೂ ನಡೆಯುವುದಕ್ಕೆ ಅವನಿಗೆ ಆಗುವುದಿಲ್ಲ ದ ಬೋನ್ಸ್ ದೋನ್ಸ್ ಆನ್ ಹಿಸ್ ಸೈಡ್ ವೆರ್ ಬ್ರೋಕನ್ ಅವನ ಎಲುಬುಗಳೆಲ್ಲ ಮುರಿದು ಹೋಗಿವೆ ಫ್ರಮ್ ದ ಹಿಪ್ ಟು ದ ಲೆಗ್ಸ್ All the bones were broken. And the doctor said, whatever surgery we may do, treatment we may give, he will never walk. He can't even stand. At that time only, he was just married. Everybody cried in the family. We comforted the wife. And we connected with the Jesus calls prayer tower. And the prayer warriors cried with us. And they said, Surely God will raise him up and make him stand. And will make him walk. God heard that prayer. Let me tell you, ನಾನು ನಿಮಗೆ ಹೇಳಲು ಬಯಸುತ್ತೇನೆ ಇನ್ ವಾಕ್ ನಾರ್ಮಲಿ ಮೂರು ತಿಂಗಳ ಸಮಯದಲ್ಲಿ ಸಂಪೂರ್ಣ ಆರೋಗ್ಯ ಹೊಂದಿ ಸಾಮಾನ್ಯವಾಗಿ ನಡೆಯುವುದಕ್ಕೆ ಪ್ರಾರಂಭಿಸಿದನು ಟುಡೇ ಬೈಕ್ ಅಕ್ರಾಸ್ ಇಂದು ತನ್ನ ಪತ್ನಿಯನ್ನು ದ್ವಿಚಕ್ರದ ವಾಹನದ ಮೇಲೆ ನಗರದಲ್ಲಿ ತಿರುಗಿಸುತ್ತಾನೆ He is your refuge. ಆತನೇ ನಿಮ್ಮ ಆಶ್ರಯ ಪ್ರೇ ಫಾರ್ ಯು ರೈಟ್ ಲಿಟ್ಸ್ ಈಗಲೇ ನಿಮಗಾಗಿ ಪ್ರಾರ್ಥಿಸುತ್ತೇನೆ ಪುಟ್ ಹ್ಯಾಂಡ್ಸ್ ಆನ್ ದ ದ ಪೋರ್ಷನ್ ಯು ಹ್ಯಾವ್ ಎಲ್ಲಿ ರೋಗವಿದೆಯೋ ಆ ಭಾಗದಲ್ಲಿ ನಿಮ್ಮ ಕೈಯನ್ನು ಇಡೀರಿ ನಾವ್ ಯು ಈಗ ದುಷ್ಟ ಸೈತಾನೆ ಯು ವಿಲ್ ನಾಟ್ ಬ್ರಿಂಗ್ ಟ್ರಬಲ್ ಟು ದಿಸ್ ಫ್ಯಾಮಿಲಿ ಆರ್ ಟು ದ ಮೆಂಬರ್ಸ್ ಆಫ್ ಫ್ಯಾಮಿಲಿ ಈ ಕುಟುಂಬಕ್ಕೆ ಅಥವಾ ಈ ಕುಟುಂಬದ ಸದಸ್ಯರಿಗೆ ನೀನು ಯಾವ ಸಮಸ್ಯೆಗಳನ್ನು ತರುವುದಿಲ್ಲ ಇನ್ ಜೀಸಸ್ ನೇಮ್ ಐ ಯು ಟು ಲೀವ್ ನಾಮದಲ್ಲಿ ಅವರನ್ನು ಬಿಟ್ಟು ಹೋಗಿ ಎಂದು ಆಜ್ಞಾಪಿಸುತ್ತೇನೆ ಐ ಕಮಾಂಡ್ ಯು ಟು ಕಮ್ ಔಟ್ ಆಫ್ ಫ್ಯಾಮಿಲಿ ಅವರ ಕುಟುಂಬದಿಂದ ಹೊರಗೆ ಬಾ ಎಂದು ಕಮ್ ಔಟ್ ಯು ಫ್ರಮ್ ಅವರ ವ್ಯಾಸಂಗದಿಂದ ಹೊರಗಡೆ ಬಾ ಫ್ರಮ್ ಬಿಸ್ನೆಸ್ ಅವರ ವ್ಯಾಪಾರದಿಂದ ಫ್ರಮ್ ದರ್ಟಿವಿಟಿ ಅವರ ಪ್ರಾಂತ್ಯದ ಎಲ್ಲ ಕಾರ್ಯಗಳಿಂದ ಈವನ್ ಡೋಂಟ್ ಅವರ ಸೇವೆಯ ಮೇಲೆ ಆಕ್ರಮಣ ಮಾಡಬೇಡ let them have freedom in jesus' name. now i pray for every broken bone. let it be healed in jesus' name. Let those who are not able to walk, walk in jesus. Name. the brain which is not functioning. And those in coma, those paralyzed, be healed in Jesus' name. Father, Lord Jesus, appear by their side, lay your nail pierced hands and heal them, and make them walk and be well. ತಂದೆಗೆ ಅವರ ಪಕ್ಕದಲ್ಲಿ ಪ್ರತ್ಯಕ್ಷನ್ನಾಕಿ ಅವರನ್ನು ಸ್ವಸ್ಥ ಮಾಡಿ ಅವರು ಉತ್ತಮ ಆರೋಗ್ಯ ಹೊಂದಿಕೊಳ್ಳುವಂತೆ ಮಾಡು ಅವರ ಮೆದುಳು ಕಾರ್ಯಗತವಾಗಲಿ ಐಸ್ ಓಪನ್ ಇನ್ ಜೀಸಸ್ ನೇ ಕಣ್ಣುಗಳು ಯೇಸುವಿನ ನಾಮದಲ್ಲಿ ತೆರೆಯಲ್ಪಡಲಿ ಕೈ ಕಾಲುಗಳು ಸ್ವಸ್ಥತೆ ಹೊಂದಲಿ ಲೆಟ್ ದೆಮ್ ಬಿ ಹೀಲ್ ಸ್ವಸ್ಥತೆ ಹೊಂದಲಿ ಅಂಡ್ ದ ಸ್ಕಿನ್ ಬಿ ಹೀಲ್ ಚರ್ಮ ಸಮಸ್ಯೆ ಗುಣವಾಗಲಿ ಎವ್ರಿ ಆರ್ಗನ್ ಕಮ್ ಬ್ಯಾಕ್ ಟು ಲೈಫ್ ಎಲ್ಲಾ ಅಂಗಗಳು ಜೀವಕ್ಕೆ ತಿರುಗಿ ಬರಲಿ ಇನ್ ಜೀಸಸ್ ನೇ ಯೇಸುವಿನ ನಾಮದಲ್ಲಿ ಟೈಮೋನಿಕ್ ಎಕ್ಸ್‌ಪರ್ಟ್ don't touch them them Thank, Thank you, Jesus. And those who have to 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 go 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 back to studies, go back studies, work, let them go and let ಇನ್ನು ಮುಂದೆ ಅವರನ್ನು ಮುಟ್ಟದಿರಲಿ ವಂದನೆಗಳು ವಂದನೆಗಳು ವ್ಯಾಸಂಗಕ್ಕೆ ಉದ್ಯೋಗಕ್ಕೆ ತಿರುಗಿ ಹೋಗಬೇಕು ಅವರು ತಿರುಗಿ ಹೋಗಲಿ ಅವರೆಲ್ಲ ಖರ್ಚು ವೆಚ್ಚಗಳಿಗಾಗಿ ಪ್ರಾರ್ಥಿಸುತ್ತೇನೆ ಅವರಿಗೆ ಯಾವ ಆರ್ಥಿಕ ಸಂಕಷ್ಟಗಳು ಇರದಿರಲಿ In Jesus' name. Amen. Amen. My friend, receive the Jesus Calls magazine, and it will. ಪ್ರೊಟೆಕ್ಟ್ ಯು ಥ್ರೂ ದ ವರ್ಡ್ ಆಫ್ ದಟ್ ವಿ ಪಬ್ಲಿಷ್ ಇದು ಇದು ಕರೆಯುತ್ತಾನೆ ಆಗಿದೆ ವಾಕ್ಯದ ಮೂಲಕವಾಗಿ ನಿಮ್ಮನ್ನು ಕಾಪಾಡುತ್ತದೆ ಅದು ಪ್ರತಿ ತಿಂಗಳು ಬಿಡುಗಡೆಯಾಗುತ್ತದೆ ಇಟ್ಸ್ ಪಬ್ಲಿಷ್ಡ್ ಇನ್ ಡಿಫ್ರೆಂಟ್ ಲ್ಯಾಂಗ್ವೇಜ್ ಬೇರೆ ಬೇರೆ ಭಾಷೆಗಳಲ್ಲಿ ಪ್ರಕಟವಾಗುತ್ತದೆ ಕಾಲ್ ದ ನಂಬರ್ ಯು ಆನ್ ದ ಸ್ಕ್ರೀನ್ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ ಆಲ್ಸೋ ಸೆಲ್ಫ್ ಜಾಬ್ ಬ್ಲೆಸ್ಸಿಂಗ್ ಆಫ್ ಜೀಸಸ್ ಕರೆಯುತ್ತಾನೆ ಉದ್ಯೋಗ ಆಶೀರ್ವಾದ ಯೋಜನೆಯಲ್ಲಿ ನಿಮ್ಮನ್ನು ನೀವೇ ನೋಂದಾಯಿಸಿಕೊಳ್ಳಿರಿ ಇದು ಉದ್ಯೋಗದಲ್ಲಿ ಮತ್ತು ಯಾರು ಉದ್ಯೋಗ ಹುಡುಕುತ್ತಿದ್ದಾರೋ ಅವರಿಗಾಗಿದೆ ನೀವು ಬೇರೆಯವರ ಜೀವಿತದಲ್ಲಿ ಬಿತ್ತುವಾಗ ದೇವರು ನಿಮ್ಮ ವೃತ್ತಿ ಜೀವನದಲ್ಲಿ ಆಶೀರ್ವಾದ ಮಾಡುವರು ದೇವರು ನಿಮ್ಮನ್ನು ಆಶೀರ್ವದಿಸಲಿ My precious friend, we are going to have a prayer get together at. ೇವೆ ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ

With your sorrow turned into joy. Nimma dukka wo badalagi hintergi hoguviiri. You can come and stay there. Nim wo ali bando tanga bahudu. Food facilities are available. Uut adasavle bhagalo labhviwe. Transport facilities are available from the city of Coimbatore. Coimbatore Nagaradinda din da sarey vyveste kuda labhvide just ka. Adakka gye Call the number on the screen and they'll give you all the information. Pardey a mere kannvasang ke ke mahiti aur nimke kodo ಕಾರುಣ್ಯ ನಗರದಲ್ಲಿ ನಡೆಯುವ ಬೆದೆಸ್ತ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ ಪಾಲ್ ದಿನಕರನ್ ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು